ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ ಒನ್ ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. ಒಂದು ಕ್ಷೇತ್ರದ ಶಾಸಕ ಜನಪ್ರಿಯರಾಗಬೇಕಾದರೆ ಅಲ್ಲಿ ಕಾರಣೀಭೂತರು ಯಾರು ಹೇಳಿ ನೋಡೋಣ. ಇದೊಂದು ತುಂಬ ಕುತೂಹಲಕರ ಸಂಗತಿ. ಯಾಕೆಂದರೆ ನಾವು ಈಗ ನಮ್ಮ ನೆಚ್ಚಿನ ಕ್ಷೇತ್ರ, ಅಲ್ಲಿಯ ಅಭಿಮಾನಿಗಳ ನೆಚ್ಚಿನ ಕ್ಷೇತ್ರ, ಯಾವ ಕ್ಷೇತ್ರ ವಿಧಾನಸಭಾ ಕ್ಷೇತ್ರ ಡೆವಲಪ್ಮೆಂಟ್ದಿಂದ ಆಗಿದೆ, ಎಷ್ಟೊಂದು ಸುಧಾರಣೆ ಆಗಿದೆ, ಅದಕ್ಕೆ ಕಾರಣೀಭೂತ ಅಲ್ಲಿಯ ಶಾಸಕನ ನಿರ್ದೇಶನದ ಮೇಲೆ ಅಲ್ಲಿ ಮಾಡುತ್ತಿರುವ ದಕ್ಷ ಅಧಿಕಾರಿಗಳ ಕಾರ್ಯಕ್ಷಮತೆ ಮೇರೆಗೆ ಆ ಕ್ಷೇತ್ರ ಒಂದು ಸುಧಾರಣೆಯಾಗಿ ರಾಜ್ಯದ ಗಮನ ಸೆಳೆಯುತ್ತೆ. ಆ ಕ್ಷೇತ್ರ ಯಾವುದಂದರೆ ಇವತ್ತು ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ ಬೆಳಗಾವಿ ಜಿಲ್ಲೆಯ Gokak ತಾಲೂಕಿನ ಅರಬಾವಿ ಕ್ಷೇತ್ರ. ಅದು Gokak ಈಗ ಅರಬಾವಿ ಕ್ಷೇತ್ರದಲ್ಲಿ ಬಂದು ಮೂಡಲಗಿ ತಾಲೂಕಾಗಿದೆ. ಆ ಅರಬಾವಿ ಕ್ಷೇತ್ರದಲ್ಲಿ ಅಲ್ಲಿ ಎಂತೆಂಥ ಅಧಿಕಾರಿಗಳು ಬಂದಿದ್ದಾರೆ ಗೊತ್ತಾ? ನೀವು ಒಂದು ಸಾರಿ ಅರಬಾವಿಗೆ ಕ್ಷೇತ್ರದ ಮೂಡಲಗಿ ತಾಲೂಕಿನ ಕಚೇರಿಗಳಿಗೆ ಭೇಟಿಯಾಗಿ ಬನ್ನಿ. ಎಷ್ಟೊಂದು ಸೌಮ್ಯ ಸ್ವಭಾವದ ಅಧಿಕಾರಿಗಳಲ್ಲಿ ಬಂದಿದ್ದಾರೆ. ಅಲ್ಲಿ ಹೋದ ತಕ್ಷಣ ನಮಗೆ ಎಷ್ಟೊಂದು ಗೌರವ ಕೊಡ್ತಾರೆ. ನಿಮ್ದು ಏನು ಕೆಲಸ ಇದೆ, ಸಾರ್ವಜನಿಕರಿಗೆ ಯಾವುದೇ ತೊಂದರೆ ಆಗಲಾರ್ದಂಥ ಅಂಥ ಅಧಿಕಾರಿಗಳನ್ನ ಅಲ್ಲಿಯ ಜನಪ್ರಿಯ ಶಾಸಕ balachandra jarkiholi ಏಕೆ ತಂದಿದ್ದಾರೆ ಅಂದರೆ, ನನ್ನ ಕ್ಷೇತ್ರದ ಜನತೆಗೆ ಯಾವುದು ಅಲೆದಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಬಾರ್ದು, ತಕ್ಷಣ ತನ್ನ ಸುಖ ದುಃಖ ತೆಗೆದುಕೊಂಡು ಹೋದವರಿಗೆ ತಕ್ಷಣ ಪರಿಹಾರ ಆಗಬೇಕು ಅಂಥ ಅದ್ಭುತ ಅಧಿಕಾರಿಗಳನ್ನ ಅಲ್ಲಿ ತಂದಿದ್ದಾರೆ. ಒಂದು ಸಾರಿ ಭೇಟಿಯಾದರೆ ಗೊತ್ತಾಗುತ್ತೆ. ಇವತ್ತು ನಾನು ಹೇಳ್ತಾ ಇದ್ದೀನಿ, ಅರಬಾವಿ ಕ್ಷೇತ್ರದ ಪ್ರಮುಖ ಅಧಿಕಾರಿ ಅಲ್ಲಿ ತಹಸೀಲ್ದಾರ್ ಮಹಾಂತ್ ಅಂತಿದ್ದಾರೆ, ಡಿ ಜಿ ಮಹಾಂತ್ ಅಂತ. ತುಂಬ ಯುವಕ, ಎಷ್ಟೊಂದು ಒಳ್ಳೆಯ ಕಾರ್ಯಕ್ಷಮತೆಯಿಂದ ಜನರ ಜೊತೆ ಸಂಪರ್ಕ, ನೇರವಾಗಿ ಜನತಾ ದರ್ಶನ ಕಾರ್ಯಕ್ರಮ ಮಾಡ್ತಾರೆ. ಪ್ರತಿದಿನ ಅಲ್ಲಿ ಯಾರೋ ಅಹವಾಲು ತೆಗೆದುಕೊಂಡು ಬಂದರೆ ತಹಸೀಲ್ದಾರ್ ಕಂದಾಯ ಇಲಾಖೆಗೆ ಸಂಬಂಧಪಟ್ಟಂಥ ವಿಲೇಜ್ ಅಕೌಂಟೆಂಟ್ ಮತ್ತು ರೆವಿನ್ಯೂ ಇನ್ಸ್ಪೆಕ್ಟರ್ಗಳಿಗೆ ನಿರ್ದೇಶನ ಕೊಟ್ಟು ತಾಲೂಕಿನ ಪ್ರತಿಯೊಂದು ಸಮಸ್ಯೆಗಳನ್ನು ಆಲಿಸ್ತಾರೆ, ನಿರ್ದೇಶನ ಕೊಡ್ತಾರೆ, ಮಾರ್ಗದರ್ಶನ ಮಾಡ್ತಾರೆ. ಇದಕ್ಕೆ ಕಾರಣೀಭೂತರು ಯಾರಾಗ್ತಾರೆ? ಆಮೇಲೆ ಎರಡನೆಯದಾಗಿ ಮಕ್ಕಳ ತಜ್ಞ ಅಂತ ಒಂದು ಬಿ ಒ, ಶಿಕ್ಷಣ ಕ್ರಾಂತಿ ಮಾಡಲಿಕ್ಕೆ ಬಿ ಒ ದೊಡ್ಡ ಬಹಳ ಮಹತ್ವವಾದ ಒಂದು ಹುದ್ದೆ. ಅಲ್ಲಿ ಅಲ್ಲಿ ಒಬ್ಬರು ಬಿ ಒ ಇದ್ದಾರೆ. ಎಷ್ಟೊಂದು ಸಾದಾ ಸೀದಾ ಮನುಷ್ಯ. ಅವರನ್ನು ನೋಡಿದರೆ ನೀವು ಅವರನ್ನು ಬಿ ಒ ಅನ್ನೋದಿಲ್ಲ, ಇವ್ರು ಏನಪ್ಪ ಎಲ್ಲೆವರು ಇವರು ಏನು ಅಂತ ನೀವು ನೋಡ್ತೀರ. ಆದರೆ ಅವರಲ್ಲಿ ಇರುವಂಥ ಬುದ್ಧಿವಂತಿಕೆ, ಅವರಲ್ಲಿ ಇರುವಂಥ ಶಿಕ್ಷಣತೆ, ಅವರಲ್ಲಿ ಇರುವಂಥ ಒಂದು ಮಕ್ಕಳಿಗೆ ಪರಿಪಾಲನೆ ಮಾಡುವಂಥ ಒಂದು ಶಕ್ತಿ, ಆ ದಿವ್ಯ ಕ್ರಾಂತಿಯ ಒಂದು ದೀಪ ಬೆಳಗಿದ ಹಾಗೆ ಇವತ್ತು ಮೂಡಲಗಿ ಕ್ಷೇತ್ರದಲ್ಲಿ ಶಿಕ್ಷಣದ ಕ್ರಾಂತಿ ಮಾಡಿದಂಥ ಬಿ ಒ ಅಜಿತ್ ಮನ್ನಿಕೇರಿ ತುಂಬ ಸರಳ ವ್ಯಕ್ತಿ, ಸಾದಾ ವ್ಯಕ್ತಿ. ಇವತ್ತು ಅಲ್ಲಿಯ ಎಷ್ಟೊಂದು ಉಪನ್ಯಾಸಕರಿದ್ದಾರೆ, ಎಷ್ಟೊಂದು ಶಾಲಾ ಶಿಕ್ಷಕ ಶಿಕ್ಷಕಿಯರಿದ್ದಾರೆ. ಅವರು ಎಲ್ಲರ ಜೊತೆ ಮನಸ್ಥೈರ್ಯ ಮತ್ತು ಧೈರ್ಯದಿಂದ ಹೇಳಿ ಅವರನ್ನು ಮಕ್ಕಳನ್ನು ಅಡ್ಮಿಷನ್ಗೋಸ್ಕರ ಶಿಕ್ಷಣದತ್ತ ಮಕ್ಕಳು ಬರಬೇಕು, ಅವರಿಗೆ ಎಷ್ಟೊಂದು ಆತ್ಮವಿಶ್ವಾಸ ಮೂಡಿಸ್ತಾ ಇದ್ದಾರೆ ಗೊತ್ತಾ? ನಿಮ್ಮ ಆರೋಗ್ಯನೂ ಕಾಪಾಡಿಕೊಳ್ಳಿ, ನೀವು ಧೈರ್ಯವಾಗಿರಿ, ಮಕ್ಕಳ ಆರೋಗ್ಯನ ನೋಡ್ಕೊಳ್ಳಿ, ಮಕ್ಕಳ ತಂದೆ ತಾಯಿಯವರಿಗೆ ಲಸಿಕೆ ಕೊಡಿಸ್ಲಿಕ್ಕೆ ಹೇಳಿ. ಇವೆಲ್ಲವನ್ನ ಸರ್ಕಾರಿ ಅಭಿಯಾನದ ಮುಖಾಂತರ ಒಂದು ಕುಟುಂಬದ ಸಮೇತ ಒಂದು ಒಳ್ಳೆ ತೆರನಾಗಿ ಕೆಲಸ ಮಾಡುತ್ತಿರುವಂಥ ಅಜಿತ್ ಮನ್ನಿಕೇರಿ ಅವರನ್ನು ನೋಡಲಿಕ್ಕೆ ಇವತ್ತು karnataka ರಾಜ್ಯದ ಅನೇಕ ಶಿಕ್ಷಣ ತಜ್ಞರು ಸಹಿತ ಅರಭಾವಿಗೆ ಬಂದರೆ ಗೊತ್ತಾಗುತ್ತೆ ಅಜಿತ್ ಮನ್ನಿಕೇರಿ ಬಿ ಒ ಏನು ಕಾರ್ಯ ಮಾಡ್ತಾ ಇದ್ದಾರೆ, ಅದನ್ನ ಎಲ್ಲವನ್ನ ವಿವರವಾಗಿ ಹೇಳಿದ್ದೀನಿ. ಅಂಥ ಅಧಿಕಾರಿಯನ್ನು ಭೇಟಿಯಾದರೆ ನಿಜಕ್ಕೂ ಒಂದು ಶಿಕ್ಷಣ ಅಂದರೆ ಏನು, ಶಿಕ್ಷಣ ಯಾವ ರೀತಿ ನಮ್ಮ ಬಡ ಮಕ್ಕಳು ಕಲಿಸ್ತಾರೆ, ಕಲಿತಾರೆ. ಆದರೆ ಒಂದು ವಿಷಯ ಒಂದು ಬಹಳ ಮೆಚ್ಚುಗೆ ಆದಂಥದ್ದು, ಅರಭಾವಿ ಕ್ಷೇತ್ರದಿಂದ ಈ ಬಿ ಒ ಅಜಿತ್ ಮನ್ನಿಕೇರಿಯವರ ಒಂದು ಮಾರ್ಗದರ್ಶನದಂತೆ ಇವತ್ತು ಒಂದು ಹಳ್ಳಿಯ ಮಗು I I T select ಆಗಿದೆ ನೋಡಿ. ನಾಲ್ಕು ಕೆ ಎಸ್ ಆಗಿದೆ, ಅನೇಕ ವಿದ್ಯಾವಂತರು ಪಿ ಎಸ್ ಆಗಿದ್ದಾರೆ, ಅನೇಕ ಇಂಜಿನಿಯರ್ ಡಾಕ್ಟರ್ ಅಂತೂ ಲೆಕ್ಕವೇ ಇಲ್ಲ, ಎಂತೆಂಥ ಉನ್ನತ ಪದವಿ ಹೋಗಿದ್ದಾರೆ, ಇಬ್ಬರು ಪೈಲಟ್ ಆಗಿದ್ದಾರೆ ನೋಡಿ, ವಿಮಾನ ಚಾಲಕರಾಗಿದ್ದಾರೆ. ಇದು ಯಾರ ಒಂದು ಶ್ರೇಯಸ್ಸು ಹೇಳಿ ನೋಡೋಣ. ಅಲ್ಲಿಯ ಶಾಸಕನ ಶ್ರೇಯಸ್ಸಲ್ಲ. ಶಾಸಕ ಏನು ಮಾಡ್ತಾನೆ, ಇಂಥ ಒಳ್ಳೆಯ ಅಧಿಕಾರಿಗಳನ್ನ ಅಲ್ಲಿ ತಂದಾಗ ತನ್ನ ಕ್ಷೇತ್ರದಲ್ಲಿ ಸರ್ವಾಂಗೀಣ ಅಭಿವೃದ್ಧಿ ಆಗಬೇಕಾದ್ರೆ ಆ ಶಾಸಕನ ಪ್ರಯತ್ನದಿಂದ ಈ ಒಳ್ಳೆಯ ಅಧಿಕಾರಿ ಶಾಸಕನ ಜೊತೆ ಸಮನ್ವಯ ಸಾಧಿಸಿಕೊಂಡು ಎಷ್ಟೊಂದು ಒಳ್ಳೆಯ ಒಂದು ಸಂಪರ್ಕದ ಸೇತುವೆ ಮುಖಾಂತರ ಬಿ ಒ ಅಜಿತ್ ಮನ್ನಿಕೇರಿ ಉನ್ನತ ಸ್ಥಾನಕ್ಕೆ ಎಂತೆಂಥ ವಿದ್ಯಾರ್ಥಿಗಳನ್ನು ದೇಶ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಬೆಳಕಿಸಿ ತಂದಂಥ ಆ ಅಜಿತ್ ಮನ್ನಿಕೇರಿಗೆ ನಿಜವಾಗಿ ಗೌರವ ಸಲ್ಲಬೇಕು. ಅದರ ಶ್ರೇಯಸ್ಸು ಆ ಮಾರ್ಗದರ್ಶನ ಕೊಟ್ಟಂಥ ಶಾಸಕನದು. ಈಗ ಮೂರನೇ ವಿಷಯಕ್ಕೆ ಬರ್ತಾನೆ ನೋಡಿ. ಹೆಸ್ಕಾಮ್ ಅಂತ ಒಂದಿರುತ್ತೆ, ವಿದ್ಯುತ್ ಸರಬರಾಜು ನಿಗಮ. ಪ್ರತಿ ಮನೆ ಮನೆಗೆ ಬೆಳಕು ಕೊಡುವಂಥ ವಿದ್ಯುತ್ ಸರಬರಾಜು. ಎಲ್ಲೋ ಒಂದು ಕಾರ್ಯಕ್ರಮ ಆದರೆ ವಿದ್ಯುತ್ ಬೇಕು. ಎಲ್ಲೋ ಮನೆ ಬೆಳಗ್ಗೆ ಬೆಳಗ್ಗೆ ಎದ್ದ ತಕ್ಷಣ ದೀಪ ಹಚ್ಬೇಕಾದ್ರೆ ನಾವು ಬೆಳಕಿನಿಂದ ಹೋಗಬೇಕು. ರಾತ್ರಿ ಆದ ತಕ್ಷಣ ವಿದ್ಯಾಭ್ಯಾಸಕ್ಕೆ ಒಂದು ವಿದ್ಯುತ್ ಸರಬರಾಜು ಬೇಕು. ಆ ವಿದ್ಯುತ್ ಸರಬರಾಜು ಮಾಡಲಿಕ್ಕೆ ಅಲ್ಲಿಯ ಒಂದು ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರ ಒಂದು ಕಚೇರಿ ತಂದಿದ್ದಾರೆ balachandra jarkiholi. ಅಲ್ಲಿ ಎಂಥ ದಕ್ಷ ಅಧಿಕಾರಿನ ತಂದಿದ್ದಾರೆ ಗೊತ್ತಾ? ನಾಗಣ್ಣವರಂಥ ಒಬ್ಬರು ಎ ಡಬ್ಲ್ಯೂ ಇದ್ದಾರೆ. ಅವರ ಜೊತೆಗೆ ಸೆಕ್ಷನ್ ಆಫೀಸರ್ ಯಡಹಳ್ಳಿ ಮತ್ತು ಪಿಡಾಯಿ ಅಂತಿದ್ದಾರೆ. ಅವ್ರು ನೋಡಿ ಸ್ಪಂದನೆ ಹೇಗೆ ಮಾಡ್ತಾ ಇದ್ದಾರೆ ಜನರ ಜೊತೆ. ಎಲ್ಲೋ ಫಾಲ್ಟ್ ಆದರೆ ಕಲೆಕ್ಷನ್ಗೂ ರೆವೆನ್ಯೂಗೂ ಕೋಟ್ಯಾಂತರ ರೂಪಾಯಿ ಇವತ್ತು ಸರ್ಕಾರಕ್ಕೆ ಆದಾಯ ಅರಭಾವಿ ಕ್ಷೇತ್ರದಿಂದ ಹೋಗ್ತಾ ಇದೆ. ಇದಕ್ಕೆಲ್ಲ ಕಾರಣೀಭೂತ ಇಂಥ ದಕ್ಷ ಅಧಿಕಾರಿಗಳು ಬರಬೇಕಾದ್ರೆ ಅಲ್ಲಿಯ ಶಾಸಕ ಪ್ರಮುಖ ಪಾತ್ರ ವಹಿಸುತ್ತಾನೆ. ಆ ಶಾಸಕ ಎಷ್ಟೊಂದು ನನ್ನ ಜನತೆಯ ಸುಖಕ್ಕೋಸ್ಕರ ಇಂಥ ಅಧಿಕಾರಿಗಳನ್ನ ತಂದರೆ ಮಾತ್ರ ನನ್ನ ಕ್ಷೇತ್ರ ಸುಧಾರಣೆ ಆಗುತ್ತೆ, ನನ್ನ ಕ್ಷೇತ್ರ ಮಾದರಿ ಆಗುತ್ತೆ ಅನ್ನೋದಕ್ಕೆ balachandra jarkiholi ಪ್ರಮುಖ ಕಾರಣ ಇವತ್ತು ವೀಕ್ಷಕರೇ. ಇಲ್ದಿದ್ರೆ ನಾಲ್ಕು ಸಾರಿ ಶಾಸಕರಾಗ್ತಿರ್ಲಿಲ್ಲ, ಸಮಾಜ ಕಲ್ಯಾಣ ಮಂತ್ರಿ ಆಗ್ತಿರ್ಲಿಲ್ಲ, ಶಿಕ್ಷಣದ ಕ್ರಾಂತಿ ಆಗ್ತಿರ್ಲಿಲ್ಲ. ಅಲ್ಲಿ ರೆಸಿಡೆನ್ಷಿಯಲ್ ಸ್ಕೂಲ್ ಮೊರಾರ್ಜಿ ದೇಸಾಯಿ ಅಂತ ಶಾಲೆಗಳನ್ನು ತೆಗೆದಂಥ ಒಬ್ಬ ಧೀಮಂತ ನಾಯಕನಂದರೆ balachandra jarkiholi. ವೀಕ್ಷಕರೇ, ನಾನು ಯಾಕೆ ತುಂಬ ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ, ಅಲ್ಲಿರುವ ಅಧಿಕಾರಿಯ ಸರತಿ ಸಾಲಿನಲ್ಲಿ ಮತ್ತೊಬ್ಬರ ಅಧಿಕಾರಿ ಇದ್ದಾರೆ. ಪುರಸಭೆ ಅನ್ನೋದು, ಪುರಸಭೆ ನಗರ ನೈರ್ಮಲ್ಯೀಕರಣ, ಆರೋಗ್ಯ ಸ್ವಚ್ಛತೆ ಬಗ್ಗೆ ಅಲ್ಲಿಯ ಪ್ರತಿಯೊಂದು ಮನೆಗೆ, ಅಲ್ಲಿಯ ಪ್ರತಿಯೊಂದು ವಾಸಿಸುತ್ತಿರುವ ಜನವಸತಿಯ ಆಧಾರದ ಮೇಲೆ ಮೂಲಭೂತ ಸೌಲಭ್ಯ ಕಲ್ಪಿಸಿಕೊಡುವಂಥ ಪ್ರಮುಖ ಇಲಾಖೆ ಅಂದರೆ ಪೌರಾಡಳಿತ ಇಲಾಖೆ. ಅಲ್ಲಿ ಪುರಸಭೆ ಇದೆ ವೀಕ್ಷಕರೇ. ಅಲ್ಲಿಯ ಪುರಸಭೆಯ ಆಯುಕ್ತರಾದಂಥ ದೀಪಕ್ ಹರದಿ ಇದ್ದಾರೆ. ಅಲ್ಲಿ ಎಷ್ಟೊಂದು ಒಳ್ಳೆ ಕಾರ್ಯ ಮಾಡ್ತಾ ಇದ್ದಾರೆ ಅವರು ತಮ್ಮ ಸಿಬ್ಬಂದಿಯೊಂದಿಗೆ. ಈ ಎಲ್ಲ ಅಧಿಕಾರಿಗಳು ಒಳ್ಳೆ ಕೆಲಸ ಮಾಡುವಾಗ ಒಂದು ಕಾನೂನು ಸುವ್ಯವಸ್ಥೆ ಒಂದು ಪ್ರಮುಖ ಕಾರಣ ಆಗುತ್ತೆ. ಕಾನೂನು ಸುವ್ಯವಸ್ಥೆಯಲ್ಲಿ ಯಾರು ಬರ್ತಾರೆ ಈಗ? ಪೊಲೀಸ್ ಡಿಪಾರ್ಟ್ಮೆಂಟ್, ಪೊಲೀಸ್ ಅಧಿಕಾರಿ. ಪೊಲೀಸ್ ಅಧಿಕಾರಿಯಲ್ಲಿ ಬಾಲ್ದಂಡಿ ಪಿ ಎಸ್ ಐ ಇದ್ದಾರೆ, ಸಿ ಪಿ ಐ ವೆಂಕಟೇಶ್ ಮುರ್ನಾಳ್ ಇದ್ದಾರೆ. ಅವ್ರು ಎಲ್ಲರೂ ಕಾನೂನು ಸುವ್ಯವಸ್ಥೆಯಿಂದ ಇವತ್ತು ಮೂಡಲಗಿ ನಗರ ಶಾಂತಿಯ ಒಂದು ಸುಕ್ಷೇತ್ರ ಅಂದ್ರೇನು ಅತಿಶಯೋಕ್ತಿ ಆಗೋಲ್ಲ. ರಾಜ್ಯದಲ್ಲಿ ಯಾವುದೇ ಗಲಭೆ, ಕೋಮು ಗಲಭೆ ಇಲ್ಲದ ತಾಲೂಕಂದರೆ ಮೂಡಲಗಿ. ಇವತ್ತು ಅಲ್ಲಿ ಯಾವುದೇ ವೈಷಮ್ಯ ಭಾವನೆ ಇಲ್ಲ. ಯಾಕಂದರೆ ಶಾಸಕನೇ ಅಲ್ಲಿ ಸರ್ವ ಜನಾಂಗದ ಒಂದು ತೋಟನಾಗಿ ಮಾರ್ಪಡ್ತಾನೆ. ಆ ಶಾಸಕ ಹೇಗಿರಬೇಕು, ಆ ಶಾಸಕನ ಬಗ್ಗೆ ನಿಮಗೆ ಇವತ್ತು karnataka ರಾಜ್ಯಾದ್ಯಂತ ಸರ್ವ ಜನರಿಗೆ ಗೊತ್ತಿದೆ. ಆದರೆ ಪ್ರಮುಖ ಅಂಶ ಆ ಶಾಸಕ ದೈವಿ ಭಕ್ತಿ ಶಾಸಕ, ದೇವರ ಮೇಲೆ ಅಪಾರ ನಂಬಿಕೆ ಇಡುವಂಥ ಶಾಸಕ, ಅಲ್ಲಿ ಜನರನ್ನು ದೇವತೆ ಅಂತ ತಿಳ್ಕೊತಾನೆ ಆ ಶಾಸಕ. ಹೇಗೆ ಆ ಜನರ ಜೊತೆ ಒಂದು ಜನಸಂಪರ್ಕ ಇಟ್ಕೊಂಡು ಇವತ್ತು ಅಲ್ಲಿ ಅಭಿವೃದ್ಧಿಯ ಹರಿಕಾರನಾಗಿ ಕೆಲಸ ಮಾಡ್ತಾ ಇದ್ದಾರೆ. ನೀರಾವರಿ ಆಗಲಿ, ಆರ್ ಡಿ ಪಿ ಆರ್ ಆಗಲಿ, ಪಂಚಾಯತ್ ರಾಜ್ ಆಗಲಿ, ಕೃಷಿ ಇಲಾಖೆ ಆಗಲಿ, ಪ್ರತಿಯೊಂದು ಯಾವುದೇ ಯೋಜನೆಗಳನ್ನಾಗಲಿ ತಕ್ಷಣ ತಂದು ಅಲ್ಲಿ ಕಾರ್ಯೋನ್ಮುಖರಾಗುವಂಥ ಶಾಸಕ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕೋವಿಡ್ ಮಾದ ಇದರಲ್ಲಿ ಎಷ್ಟೊಂದು ಅದ್ಭುತ ಕಾರ್ಯಗಳನ್ನ ಮಾಡಲಿ ಅಲ್ಲಿ ಕೋವಿಡ್ ಮುಕ್ತನ್ನಾಗಿ ಮಾಡಲಿಕ್ಕೆ ಹೊರಟಿರುವಂಥ ಶಾಸಕ ಈಗ ಅಲ್ಲಿ ಗುಜನಟ್ಟಿ ಅಂತ ಬರ್ತೀನಿ, ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ. ಕಳೆದ ಮೂವತ್ತು ವರ್ಷಗಳಿಂದ ನೋಡ್ತಾ ಇದ್ದೀನಿ ಆ ಗುಜನಟ್ಟಿ ಅಧಿಕಾರಿ ಹೇಗಿದ್ದಾರೆ ಹಾಗೆ ಇದ್ದಾರಪ್ಪ. ಅವ್ರ ದೇವರು ಅವ್ರಿಗೆ ಆರೋಗ್ಯ ಒಳ್ಳೇದು ಕೊಟ್ಟಿದ್ದಾನೆ, ಒಳ್ಳೇದು ಕೊಡಲಿ ಅನ್ನೋ ನಮ್ಮ ಮನೋಭಾವನೆ. ಆ ಚಿಕ್ಕ ಮಕ್ಕಳು ಅವ್ರ ಜೊತೆ ಬರ್ತಾರೆ ಅಂಗನವಾಡಿ ಅಂತ ಒಂದು ನಾನೂರು ಅಂಗನವಾಡಿ ಕೇಂದ್ರ, ನಾನೂರಕ್ಕೆ ಹೆಚ್ಚಿರ್ಬೋದು. ಆ ನಾನೂರು ಅಂಗನವಾಡಿ ಕೇಂದ್ರ ಈ ಕೊರೋನಾದಲ್ಲಿ ಯಾರಿಗೂ ಬಾಧಿತರಾಗಬಾರ್ದಂತೆ ಎಷ್ಟೊಂದು ಮುಂಜಾಗ್ರತೆ ಕ್ರಮ ವಹಿಸಿ ಆ ಗುಜನಟ್ಟಿ ಇವತ್ತು ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಶಾಸಕನ ಮಾರ್ಗದರ್ಶನದಂತೆ ಇವತ್ತು ಮೂಡಲಗಿ ತಾಲೂಕಾದ್ಯಂತ ಅಡ್ಡಾಡಿ ಎಷ್ಟೊಂದು ಒಳ್ಳೆಯ ಆಹಾರ ಪೌಷ್ಟಿಕತೆಯನ್ನು ಮಕ್ಕಳಿಗೆ ಕೊಟ್ಟು ಒಂದು ಜನಪ್ರಿಯ ಅಧಿಕಾರಿ ಆಗಲಿಕ್ಕೆ ಅಲ್ಲಿಯ ಜನಪ್ರಿಯ ಶಾಸಕ ಕಾರಣ ಆಗ್ತಾನೆ. ವೀಕ್ಷಕರೇ, ಇಷ್ಟೆಲ್ಲ ಅಧಿಕಾರಿಗಳ ಹೆಸರು ಹೇಳಿದ್ದೀನಿ. ಇನ್ನೂ ಕೆಲವು ಅಧಿಕಾರಿಗಳ ಹೆಸರು ನಾನು ಬಿಟ್ಟಿರ್ಬೋದು, ಆದರೆ ಅವರ ಸಂಬಂಧಪಟ್ಟ ಇಲಾಖೆಯ ಮುಖ್ಯಸ್ಥರ ಹೆಸರು ತೆಗೆದುಕೊಂಡು ಬಂದಿದ್ದೀನಿ. ಅವರ ಎಲ್ಲರ ಸಿಬ್ಬಂದಿಯಿಂದ ಅಲ್ಲಿಯ ಮುಖ್ಯ ಅಧಿಕಾರಿ ಕೆಲಸ ಮಾಡ್ತಾನೆ. ಆ ಸಿಬ್ಬಂದಿಯ ಸಹಕಾರ ಮೇಲಾಧಿಕಾರಿಗೆ ಸಿಗುತ್ತೆ. ಇವ್ರು ಎಲ್ಲರೂ ಕೂಡಿ ಅಲ್ಲಿ ತಾಲೂಕಾ ಎಕ್ಸಿಕ್ಯೂಟಿವ್ ಆಫೀಸರ್ ಇದೆ, ತಾಲೂಕಾ ಪಂಚಾಯತ್ ಅಪೂರ್ವ ಬಿದ್ರಿ ಇದ್ದರು ಅವರು ಮತ್ತೆ ಅಲ್ಲಿಂದ ಬಡ್ತಿ ಹೊಂದಿ ಎಲ್ಲೋ ವರ್ಗಾವಣೆ ಆಗಿದ್ದು ಗೊತ್ತಾಯಿತು. ಅಪೂರ್ವ ಬಿದ್ರಿ ಇವತ್ತು ಅಲ್ಲಿ ಇಲ್ಲ. ಆದರೆ ಇವತ್ತು ದಕ್ಷ ಅಧಿಕಾರಿಯಾಗಿ ತಹಸೀಲ್ದಾರ್, ಹೆಸ್ಕಾಂ, ಶಿಕ್ಷಣಾಧಿಕಾರಿ, ಆರೋಗ್ಯ ವೈದ್ಯಾಧಿಕಾರಿಗಳು, ಸಮುದಾಯ ಆರೋಗ್ಯ ಕೇಂದ್ರ ಇದೆ ಅಲ್ಲಿ. ಆರೋಗ್ಯ ಇಲಾಖೆಯಲ್ಲಿ ಎಷ್ಟೊಂದು ಅಲ್ಲಿ ಶುಶ್ರೂಷಕಿಯರು ಮತ್ತು ಎಷ್ಟೊಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅಲ್ಲಿಯ ವೈದ್ಯರು ಸಹಿತ ರಾತ್ರಿ ಹಗಲು ಈ ಕರೋನಾದಲ್ಲಿ ಕೆಲಸ ಮಾಡಿದ್ದು ನೋಡಿದರೆ ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು ಎಲ್ಲರೂ ಕೂಡ್ಕೊಂಡು ಇವತ್ತು ಮೂಡಲಗಿ ಒಂದು ಮಾದರಿ ತಾಲೂಕಾಗಬೇಕಾದ್ರೆ ಅಲ್ಲಿಯ ಶಾಸಕ balachandra jarkiholi ಪ್ರಮುಖ ಕಾರಣ. ಎಷ್ಟೊಂದು ಒಳ್ಳೊಳ್ಳೆ ಅಧಿಕಾರಿಗಳನ್ನ ಆಯ್ಕೆ ಮಾಡಿಕೊಂಡು ತೊಗೊಂಬಂದಿದ್ದಾರೆ ಅಂದರೆ ಅಲ್ಲಿ ನೋಡ್ಲಿಕ್ಕೆ ಹೋಗಬೇಕು. ಆ ಅಧಿಕಾರಿಗಳ ಸ್ಪಂದನೆ ಯಾವ ರೀತಿ ಜನರ ಜೊತೆ ಇದೆ ನೀವೇ ಸ್ವತಃ ಹೋಗಿ ನೋಡ್ಕೊಂಬರ್ನಿ. ಈಗ ಮತ್ತೊಂದು Gokak ತಾಲೂಕದ್ದು ಹೇಳ್ತೀನಿ, ಇನ್ನೊಂದು ಕೆಲವೇ ದಿನಗಳಲ್ಲಿ. ಈಗ ಈ ಅಧಿಕಾರಿಗಳ ವಿಷಯಗಳನ್ನ ಹೇಳಿದ್ದೀನಿ. ಶಾಸಕ ಹೇಗೆ ಅಲ್ಲಿ ಪರಿಶ್ರಮದ ಮುಖಾಂತರ ಸರ್ಕಾರದಿಂದ ಅನುದಾನ ತಂದು ಅದನ್ನು ವಿನಿಯೋಗಿಸುತ್ತಾರೆ, ಯಾವ ರೀತಿಯಲ್ಲಿ ಕಾಮಗಾರಿಗಳನ್ನ ಮಾಡಿದ್ದಾರೆ, ರಸ್ತೆ ನಿರ್ಮಾಣ ಇರ್ಬೋದು, ಕುಡಿಯುವ ನೀರು ಇರ್ಬೋದು, ವಿದ್ಯುತ್ ಸರಬರಾಜು ಇರ್ಬೋದು, ಅನೇಕ ಸಿರಿಕಲ್ಚರ್, ಹಾರ್ಟಿಕಲ್ಚರ್, ಅಗ್ರಿಕಲ್ಚರ್, ಅನೇಕ ನೀರಾವರಿ ಯೋಜನೆಗಳನ್ನ ತಂದಂಥ ಹರಿಕಾರ ಅಲ್ಲಿಯ ಪ್ರಮುಖ ಶಾಸಕ. ಶಾಸಕ ಅನುದಾನ ತಂದ ತಕ್ಷಣ ಅಲ್ಲಿ ಪ್ರಾಮಾಣಿಕತೆಯಿಂದ ಕೆಲಸ ಮಾಡುವ ಅಧಿಕಾರಿಗಳನ್ನು ಬೇಕಲ್ಲ, ಆ ಅಧಿಕಾರಿಗಳು ಅಲ್ಲಿದ್ದಾರೆ. ಇದೇ ಇವತ್ತಿನ ಮೂಡಲಗಿ ತಾಲೂಕಿನ ಒಂದು ಸ್ಟೋರಿ. ಈ ಎಲ್ಲ ಅಧಿಕಾರಿಗಳು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಇದರ ಪ್ರೇರಣೆ ಮತ್ತೊಂದು ತಾಲೂಕು ಮೇಲೆ ಹೋಗಬೇಕು. ಈ ಎಲ್ಲ ಅಧಿಕಾರಿಗಳು ಒಳ್ಳೆ ಕೆಲಸ ಮಾಡಿದರೆ ಮಾತ್ರ ಆ ಶಾಸಕನ ಹೆಸರು ಬರುತ್ತೆ. ಶಾಸಕ ಮತ್ತೆ ಆರಿಸಿ ಬರಲಿಕ್ಕೆ ಅಲ್ಲಿಯ ಅಧಿಕಾರಿಗಳು ಪ್ರಮುಖ ಕಾರಣ ಆಗುತ್ತೆ ವೀಕ್ಷಕರೇ. ಹಾಗಾದರೆ ಅಬ್ಬಬ್ಬಾ ಇವನೆಂಥ ಶಾಸಕ, ಇವರೆಂಥ ಅಧಿಕಾರಿಗಳು, ಇವತ್ತಿನ ಕಂಪ್ಲೀಟ್ ಸ್ಟೋರಿ. ಮತ್ತೆ ಮಹತ್ವದ ಸುದ್ದಿಯೊಂದಿಗೆ ಬರ್ತೇನೆ ವೀಕ್ಷಕರೇ. ನೀವು ನಂಬರ್ ಒನ್ ಚಾನಲ್ ಫಾಲೋ ಮಾಡೋದನ್ನ ಮರೆಯಬೇಡಿ. ನಮಸ್ಕಾರ.
ಛಲಗಾರ ಚಾಣಕ್ಯನಂತ ದಿಟ್ಟ ಛಲಗಾರ, ಅರಭಾವಿ ಕ್ಷೇತ್ರಕ್ಕ ಆಗ್ಯಾರಾಧಾರ. ಜನರಿಗಾಗಿ ಹಗಲಿರುಳು ದನಿಯದೆ ದುಡಿತಾರ.
ಬಾನೆತ್ತರ ಬೆಳದಾರ ನಮ್ಮ ಬಾಲಚಂದ್ರ ಸಾಹುಕಾರ.
ಹಾ ಬಾನೆತ್ತರ ಬೆಳದಾರ ನಮ್ಮ jarkiholi ಸಾಹುಕಾರ.
ಸರದಾರ ಸರದಾರ.
ಸರಿ ಸಾಟಿಯೇ ಇಲ್ಲದಂತ ಸರದಾರ, ಬಾನೆತ್ತರ ಬೆಳದಾರ ನಮ್ಮ ಬಾಲ್ಚಂದ್ರ ಸಾಹುಕಾರ.